ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ spy kannadiga. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ ನಾನು. ಅಂದರೆ ಇವತ್ತು ನಮ್ಮ ಗದ್ದೆಯಲ್ಲೇ ಹಗೆ ಹಾಕ್ತಿದ್ದೋ, ಅದನ್ನು ನೀಟಾಗಿ ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅಂತ ರೈತರಿಗೆ ತೋರ್ಸೋದ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಏನಾದರೂ ಹೆಲ್ಪ್ಫುಲ್ ಇದ್ದರೆ ವಿಡಿಯೋನ ಕೊನೆವರೆಗೂ ನೋಡಿ. ಹೊಲಕ್ಕೆ ಯಾವುದಪ್ಪ ಬಿತ್ತನೆ ಭತ್ತ ಹಾಕ್ತಿರೋದು ಅಂದರೆ, ತಳಿ ನೇಮ್ ಬಂದು ಜ್ಯೋತಿ ಅಂತ. ಇದು ಮಂಡ್ಯದಲ್ಲಿ ಸಿಗುತ್ತೆ, 1350 ರೂಪಾಯಿ 20 kg ಬ್ಯಾಗ್ಗೆ. ಈ ಭತ್ತದ ವಿಶೇಷ ಗುಣಗಳು ಏನಿರ್ತವೆ ಅಂದರೆ, ಇದು ಅಕ್ಕಿಯ ಗುಣ ಮತ್ತು ಉದ್ದನೆ ದಪ್ಪ ಮತ್ತು ಇದು ಕೆಂಪು ಅಕ್ಕಿಯಾಗಿ ಕಾಣುತ್ತೆ, ನಾವು ನೋಡ್ಬೋದು ಇದನ್ನು. ಹಾಗೆ ಇಳುವರಿನ ನೋಡೋದಾದರೆ ನಾವು 22ರಿಂದ 24 ಕ್ವಿಂಟಾಲ್ ಎಕರೆಗೆ ಆ ಗದ್ದೆಯ ಫಲವತ್ತತೆ ಮೇಲೆ ಈ ಏನು ಕ್ವಿಂಟಾಲ್ ಜಾಸ್ತಿ ಆಗೋದು ಕಡಿಮೆ ಆಗೋದು ಎಲ್ಲ ನೋಡ್ಬೋದಾಗುತ್ತೆ ನಾವು. ಹಾಗೆ ಈ ಜ್ಯೋತಿ ಭತ್ತ ಯಾವ್ಯಾವ ಮುಂಗಾರಲ್ಲಿ ಇದು ಸೂಟೇಬಲ್ ಅಂತ ಕೂಡ ನಾವು ನಿರ್ಧರಿಸಲಾಗಿದೆ. ಇದನ್ನು ಬೇಸಿಗೆಗಾಲದಲ್ಲಿ ಮತ್ತು ಮುಂಗಾರು ಏನು ಹೇಳ್ತೀವಿ ನಾವು, ಜುಲೈಯಿಂದ ವಾರದ ಎರಡನೇ ವಾರದೊಳಗೆ ಇದನ್ನು ನಾವು ಬೆಳೆದಿದ್ರೆ ನಮ್ಮ ರೈತರು ಇದನ್ನು ಬಿತ್ತನೆ ಮಾಡ್ತಾರೆ ಇದನ್ನು. ಮತ್ತು ಈ ತಳಿಯ ಅವಧಿ ಒಂದು 135 ದಿನಗಳಿಂದ ಒಂದು 130 ದಿನಗಳ ಕಾಲ ಈ ತಳಿಯ ಬೆಳವಣಿಗೆ ಬೇಕೇ ಬೇಕು. ಈ ಬೆಳೆಗೆ ಹೆಚ್ಚಿನ ನೀರಾವರಿಯ ಅನುಕೂಲ ಹೆಚ್ಚಾಗಿರುತ್ತೆ. ಯಾವಾಗಲೂ ಗದ್ದೆಯಲ್ಲಿ ನೀರು ಇರಲೇಬೇಕು. ಹಾಗೆ ಬಿತ್ತನೆ ಮಾಡುವ ಜಾಗದಲ್ಲಿ ಕಲ್ಲುಗಳೆಲ್ಲ ನೀಟಾಗಿ ಹಾದಾಕ್ಬೇಕು. ಹಾದಾಕ್ಲಿಲ್ಲ ಅಂದರೆ ಆ ಪೈರು ಮೇಲ್ಗಡೆ ಬರೋದಿಲ್ಲ, ಬರಲಿಲ್ಲ ಅಂದರೆ ಬೆಳವಣಿಗೆ ಆಗೋದಿಲ್ಲ. ಏನು ಈ ಪೌಡರ್ನ ನೋಡ್ತಿದ್ದೀರಾ, ಇದನ್ನು ಆ ಬಿತ್ತನೆ ಬೀಜ ಬ್ಯಾಗ್ ಇರುತ್ತಲ್ಲ, ಆ ಬ್ಯಾಗ್ ಒಳಗಡೆ ಇರುತ್ತೆ ಈ ಪೌಡರು. ಈ ಪೌಡರ್ನ ನೀವು ತಂದಿರೋ ಉಪ್ಪು ಮತ್ತು ಬೂದಿ ಒಳಗಡೆ ಹಾಕಿ ನೀಟಾಗಿ ಇದನ್ನು ನೀವು ಮಿಶ್ರಣ ಮಾಡಬೇಕು. ಅದು ಮಿಶ್ರಣ ಆಗೋದಿಲ್ಲ, ಎಲ್ಲ ಒಂದೇ ಸೈಡ್ ಇರುತ್ತೆ. ನೀಟಾಗಿ ಇದನ್ನು ನೀಟಾಗಿ ನೀವು ಮಿಶ್ರಣ ಮಾಡಿಕೊಂಡು ಎಲ್ಲ ಕಡೆಯೂ ಬೇರ್ಪಡಿಸಿ ಆಮೇಲೆ ಇದನ್ನು ಗದ್ದೆಗೆ ಹಾಕೊಳ್ಳೋಕ್ಕೆ ನೀವು ಒಂದು ಕಡೆ ಮಡ್ಕೊಳ್ಳಿ.
It beckons me to go to worlds unexplored, to
ಆ ನಂತರ ನೀವು ಎಲ್ಲಿ ನೀವು ಬಿತ್ತನೆ ಬೀಜನ ನೀವು ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಜಾಗದಲ್ಲಿ ನೀವು ಫಸ್ಟ್ ಮೊದಲೇ ರೋಟ್ರಿ ಹೊಡ್ಸಿ ನೀಟಾಗಿ ಆ ಜಾಗನ ಹದ ಮಾಡ್ಕೊಂಡಿರಬೇಕು. ನೋಡಿ, ಇಲ್ಲಿ ನಮ್ಮ ರೈತರು ಮಾಡ್ತಿದ್ದಾರಲ್ಲ, ನೀಟಾಗಿ ಇದನ್ನು ಎಲ್ಲನೂ ಕಾಲಾಡ್ಕೊಂಡು ಇಲ್ಲಿ ಕಲ್ಲು ಏನಾದರೂ ಬೇಡದಿರೋ ಪ್ಲ್ಯಾಸ್ಟಿಕ್ ಏನಾದ್ರು ಬಿದ್ದಿದ್ರೆ ಅದೆಲ್ಲನೂ ನೀಟಾಗಿ ನೀವು ಫಸ್ಟೇ ಹಾದಾಕೊಳ್ಬಿಡ್ಬೇಕು. ಹಾದಾಕೊಂಡು ಈ ರೀತಿ ನೀಟಾಗಿ ಕಾಲಾಡ್ಕೊಂಡ್ರೆ ಆವಾಗ ಆ ಬೆಳವಣಿಗೆ ಆಗಲು ಅದು ನೀಟಾಗಿ ಸಹಾಯ ಆಯ್ತದೆ. ಇಲ್ಲಾಂದರೆ ಅದು ಒಂದೊಂದು ಆ ಕಲ್ಲು ಏನಿರುತ್ತೆ, ಆ ಕಲ್ಲು ಪ್ಲಾಸ್ಟಿಕ್ ಏನಾದರೂ ಇರ್ತಾವಲ್ಲ, ಅವೆಲ್ಲ ಆ ಪೈರನ್ನ ಮಡಿಸಿ ಕೆಳಗಡೆನೇ ಇಟ್ಕೊಂಡು ಬಿಡ್ತವೆ, ಅದು ಬೆಳವಣಿಗೆ ಆಗೋದಿಲ್ಲ ಆವಾಗ. ಮತ್ತು ಆ ನಂತರದಲ್ಲಿ ಇಲ್ಲಿ ಇವರು ನೋಡ್ತಿದ್ದೀರಾ ನೀವು ವಿಡಿಯೋದಲ್ಲಿ, ಇವರು ನೀಟಾಗಿ ಅದನ್ನು ಇವರು ಅಳತೆ ಮಾಡಿಕೊಂಡು ಇವರು ನೇರ ಮಾಡ್ಕೊಳ್ತಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಈ ರೀತಿ ಅವರು ಎಷ್ಟು ಅಗಲಕ್ಕೆ ಬೇಕು, ನಾವು ಎಷ್ಟು ಅಗಲಕ್ಕೆ ಬಿತ್ತನೆ ಬೀಜನ ಹಾಕಬೇಕು ಅಂತ ಇವರು ಒಂದು ಬಾಕ್ಸ್ ಕಾಲಮ್ ರೀತಿ ಮಾಡ್ಕೊಳ್ತಿದ್ದಾರೆ ನೋಡಿ. ಹಾಗೆ ಇದು ಎರಡನೇ ಬಾರಿ ಏನು ನೀವು ಬಿತ್ತನೆ ಬೀಜನ ಚೆಲ್ತೀರಾ ಆ ಜಾಗದಲ್ಲಿ ಈ ರೀತಿ ಕಲ್ಲನ್ನೆಲ್ಲನೂ ಎರಡನೇ ಬಾರಿ ಇವರು ಆಯ್ತಾ ಇರೋದು. ಎಷ್ಟು ನೀವು ಕಲ್ಲುಗಳನ್ನೆಲ್ಲ ಆದಾಕ್ತೀರಾ ಅಷ್ಟು ಪೈರು ಬೆಳವಣಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಎಲ್ಲ ಇವರು ಮಾಡ್ತಿರೋದು. ನೀವು ಕೂಡ ಈ ರೀತಿನೇ ನೀಟಾಗಿ ಕಲ್ಲುಗಳೆಲ್ಲನೂ ಆದಾಕೊಳ್ಬೇಕು ನೀವೆಲ್ಲ. ನೆಕ್ಸ್ಟ್ ಏನಪ್ಪ ಅಂದರೆ, ನೀವು ಫುಲ್ಲು ರೆಡಿ ಮಾಡ್ಕೊಂಡಿರುವಂತಹ ಅಂಕಣ ಅಂದರೆ ಅದನ್ನು ಅಂಕಣ ಅಂತ ನಮ್ಮ ಇದರಲ್ಲಿ ಹೇಳ್ತೀವಿ. ಅದನ್ನು ನೀಟಾಗಿ ಒಂದು ಮಟ್ಟವಾಗಿ, ಏಕೆಂದರೆ ನೀರು ಎಲ್ಲ ಹಾಯಿಸೋವಾಗ ಅದೆಲ್ಲ ಒಂದು ಮಟ್ಟವಾಗಿ ಹಾಯ್ಬೇಕಲ್ವ, ಅದಕ್ಕೆ ಇವರು ನೀಟಾಗಿ ಎಲ್ಲನೂ ಒಂದು ಸಮನಾಗಿ ಕಲ್ಲೆಲ್ಲ ನೀಟಾಗಿ ಆದಾಕ್ಬಿಟ್ಟು ಅದನ್ನು ಮಟ್ಟ ಮಾಡ್ಕೊಂಡು ಹೋಗ್ತಿದ್ದಾರೆ. ಕಲ್ಲು ಮುಳ್ಳು ಏನಾದ್ರು ಪ್ಲಾಸ್ಟಿಕ್ ಅಂತ ಏನಾದ್ರು ಇದ್ದರೆ ಅದೆಲ್ಲನೂ ಹೊರಗಡೆ ಹಾಕ್ತಿದ್ದಾರೆ. ಈ ರೀತಿ ಎಲ್ಲನೂ ರೆಡಿ ಮಾಡಿದ ನಂತರ ನೆಕ್ಸ್ಟು ಈ ಬಿತ್ತನೆ ಬೀಜ ಏನಿರುತ್ತೆ ಅದನ್ನು ಅತಿ ತೆಳುವಾಗೂ ಹಾಕ್ಬಾರ್ದು, ಅತಿ ಮಂದವಾಗೂ ಹಾಕ್ಬಾರ್ದು. ಒಂದು ಮಟ್ಟದಲ್ಲಿ ಈ ಬಿತ್ತನೆ ಬೀಜ ಏನು ಚೆಲ್ತೀವಿ ಅದನ್ನು ಒಂದು ಮಟ್ಟವಾಗಿ ಹಾಕ್ಕೊಂಡು ಬರಬೇಕು. ಏಕೆಂದರೆ ಅತಿ ತೆಳುವಾಗಿ ಹಾಕಿದ್ರೂ ಬರೋದಿಲ್ಲ, ಅತಿ ಮಂದವಾಗಿ ಹಾಕಿದ್ರೂ ಅದು ಬರೋದಿಲ್ಲ. ಅದನ್ನು ಒಂದು ಮಟ್ಟದಲ್ಲಿ ಹಾಕೋದ್ರಿಂದ ಅದು ಬೆಳವಣಿಗೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಇದು ನಮ್ಮ ರೈತರು ನನಗೆ ಸಜೆಸ್ಟ್ ಮಾಡಿರುವಂಥದ್ದು ಇದು. ಇಲ್ಲ ಅಂದರೆ ಇದು ಪೈರು ಮೇಲೆ ತುಂಬ ಪರಿಣಾಮ ಬೀಳುತ್ತೆ.
ಹಾಂ, ಕಲ್ತದ.
<laughs>
I've seen relics of kingdoms past and crowns of ancient kings. I've heard stories of distant lands, realms I long to reach. Your voice, it beckons me to go to worlds unexplored, to leave behind my home and wander.
ಹಾಗೆ ನಾವು ಮೊದಲು ಉಪ್ಪು ಬೂದಿ ಮತ್ತು ಒಂದು ರಾಸಾಯನಿಕ ಪೌಡರ್ನ ಏನು ಬೆರೆಸ್ಕೊಂಡ್ವಿ ಅದನ್ನು ಕೂಡ ಒಂದು ಮಟ್ಟವಾಗಿ ಇಡಬೇಕು. ಇಲ್ಲಾಂದರೆ ಆ ಬಿತ್ತನೆ ಬೀಜ ಏನು ನಾವು ಬಿತ್ತನೆ ಮಾಡಿರ್ತೀವಿ ಅದನ್ನು ನಾವು ಈ ರಾಸಾಯನಿಕ ಏನು ಈ ಉಪ್ಪು ಬೂದಿನ ನಾವು ಎರಚ್ತಿರ್ತೀವಲ್ವ, ಇದು ಮಿತವಾದರೆ ಅದು ಸುಟ್ಟೋಗೋ, ಅಂದರೆ ಅದೊಂಥರ ಬರ್ನಾಗೋ ರೀತಿ ಬೆಳೆ ಮೇಲ್ಗಡೆ ಬರೋದಿಲ್ಲ. ಆವಾಗ ನೀವು ಏನು ಬಿತ್ತನೆ ಮಾಡಿರ್ತೀರಿ ಎಲ್ಲ ಅಲ್ಲೇ ಒಂಥರ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಸುಂಡೋಗುತ್ತೆ. ಆ ಸುಂಡೋದಾಗ ಪೈರುಗಳು ನೀಟಾಗಿ ಬರೋದಿಲ್ಲ. ಅದಕ್ಕೆ ಅದನ್ನು ಒಂದು ರೀತಿಯಲ್ಲಿ ನಾವು ಚೆಲ್ಲಬೇಕಾಗಿರುತ್ತೆ. ಅತಿ ಜಾಸ್ತಿನೂ ಚೆಲ್ಲಬಾರ್ದು, ಅತಿ ಕಡಿಮೆನೂ ಚೆಲ್ಲಬಾರ್ದು, ಒಂದು ಮಿತೀಲಿ ಇದನ್ನು ಚೆಲ್ಲಬೇಕು. ಹಾಗೆ ಇದ್ರ ಬೆಳವಣಿಗೆ ನೋಡ್ಕೊಳ್ಬೇಕಾದ್ರೆ ನಾವು ಈ ಪೈರು ಏನು ಮೇಲ್ಗಡೆ ಬರುತ್ತೆ ಆ ದಿನಗಳಲ್ಲಿ ಬೇಕಾದರೆ ನಾವು ಮತ್ತೆ ಉಪ್ಪು ಬೂದಿ ಇಲ್ಲ ಯೂರಿಯಾ ಏನೋ ಬರುತ್ತಲ್ಲ ಆ ಥರ ರಾಸಾಯನಿಕಗಳನ್ನ ಅದ್ರ ಬೆಳವಣಿಗೆಗೆ ಬೇಕಾದ್ರೆ ನಾವು ಆಫ್ಟರ್ ಬೇಕಾದ್ರೆ ನಾವು ಚೆಲ್ಬೋದು. ಇಲ್ಲ ಅಂದರೆ ಇವಾಗ ಎಷ್ಟು ನೀವು ಲೈಟಾಗಿ ಇಡ್ತೀರಾ ಅಂದರೆ ಒಂದು ಮಟ್ಟದಲ್ಲಿ ಏನು ಇಡ್ತೀರಾ ಅದು ನಿಮಗೆ ಯೂಸ್ ಆಗುತ್ತೆ. ನಂತರದಲ್ಲಿ ಏನು ನಾವು ಬಿತ್ತನೆ ಬೀಜ ಮತ್ತು ಉಪ್ಪು ಮತ್ತು ಬೂದಿ ಎಲ್ಲನೂ ನಾವು ಹಾಕಿರ್ತೀವಿ, ಇದನ್ನು ಮೋಳಲ್ಲಿ ಮಂದವಾಗಲ್ಲ, ತೆಳುವಾಗಿ, ಇದನ್ನು ಅತಿ ಮಂದನೂ ಆಗಬಾರ್ದು. ಇದು ಕೂಡ ಇದು ತೆಳುವಾಗಿ ಆ ಬಿತ್ತನೆ ಬೀಜದ ಮೇಲೆ ಹರಡಬೇಕು. ಏಕೆ ಹರಡ್ತಾರೆ ಅಂದರೆ ಹಾಗೆ ಬಿಟ್ಟರೆ ಅದು ಬೇರು ಕೊಡೋಕ್ಕೆ ಯಾವುದೇ ರೀತಿ ಸಪೋರ್ಟ್ ಇರೋದಿಲ್ಲ. ಅದಕ್ಕೆ ಇವಾಗ ಈ ರೀತಿ ಮಣ್ಣು ಹರಡೋದ್ರಿಂದ ಇದು ಮೇಲ್ಗಡೆ ಕೂರುತ್ತೆ, ಆವಾಗ ಇದು ಬೆಳವಣಿಗೆಗೆ ಆಗೋಕ್ಕೆ ಈಸಿ ಆಗುತ್ತೆ. ಮತ್ತು ಇದನ್ನು ಮಂದಗತಿಯಲ್ಲಿ ಇದನ್ನು ಹಾಕ್ಬಾರ್ದು, ತೆಳುವಾಗಿ ಮೇಲ್ಗಡೆನೇ ಹಾಕ್ಬೇಕು. ಇಲ್ಲಿ ವಿಡಿಯೋದಲ್ಲಿ ನಮ್ಮ ರೈತರು ಹಾಕ್ತಿದಾರಲ್ಲ, ಈ ರೀತಿ ಮಂದವಾಗಿ ಹಾಕಬೇಕು.
ಮಂದವಾಗಿ ಹಾಕೋದ್ರಿಂದ ಬೇಗ ಬೇಗ ಇದು ಬೆಳವಣಿಗೆ ಆಗುತ್ತೆ. ಇದು ಒಂದು 25-30 ಡೇಸಲ್ಲೆಲ್ಲ ಬೆಳವಣಿಗೆ ಆಗುತ್ತೆ. ಆಫ್ಟರ್ ನಾವು ಬೇಕಾದರೆ ನಾಟಿ ಮಾಡ್ಬೋದಾಗಿರುತ್ತೆ. ಜಾಸ್ತಿ ಮಂದ ಹಾಕೋದ್ರಿಂದ ಬೇಗ ಅದು ಪೈರು ಮೇಲ್ಗಡೆ ಏಳೋದಿಲ್ಲ, ತುಂಬ ಲೇಟ್ ಆಗುತ್ತೆ. ಆದ್ದರಿಂದ ತೆಳುವಾಗಿ ಹಾಕಬೇಕು. ಓಕೆ, ಇಲ್ಲಿ ಹಾಕ್ತಿದ್ದಾರಲ್ಲ ನಮ್ಮ ರೈತರು ವಿಡಿಯೋದಲ್ಲಿ ಈ ರೀತಿ.
I've seen relics of kingdoms past and crowns of ancient kings. I've heard stories of distant lands, realms I long to reach.
ಇಲ್ಲೇನು ನೋಡ್ತಿದ್ದೀರಾ, ಇವ್ರು ಯಾಕೆ ಈ ಥರ ದಿಬ್ಬ ಮಾಡ್ತಿದ್ದಾರೆ ಅಂದರೆ, ಈ ಏನು ನಾವು ಬಿತ್ತನೆ ಮಾಡಿದ್ದೀವಿ ಈ ಅಂಕಣದೊಳಗಡೆ ಫುಲ್ಲು ನೀರನ್ನ ಕಟ್ಟಬೇಕಾಗುತ್ತೆ.
Your voice, it beckons me to go to worlds unexplored, to meet my dwarf and warrior.
ಈ ಥರ ತುಂಬ ಭರ್ತಿಯಾಗಿ, ಈ ಭರ್ತಿಯಾಗಿ ನೀರನ್ನ ಕಟ್ಟೋದ್ರಿಂದ ಇದು ಆ ಕಡೆ ಈ ಕಡೆ ಹೋಗಬಾರ್ದು, ಇದ್ರೊಳಗಡೆನೇ ಇರಬೇಕು ಅಂತ ಈ ರೀತಿ ನೀಟಾಗಿ ಏನು ಸಖತ್ತಾಗಿ ಮಾಡಿದ್ದಾರೆ ನೋಡಿ. ವಾವ್! ಈ ರೀತಿ ಮಾಡೋದ್ರಿಂದ ನೀರೆಲ್ಲ ಒಳಗಡೆನೆ ಇದು ತುಂಬ ಫಿಲ್ ಆಗೋದ್ರಿಂದ ಆ ಬೆಳವಣಿಗೆಗೆ ತುಂಬ ಈಸಿ ಆಗುತ್ತೆ. ಇಲ್ಲ ನಾವು ನೀರು ಕಟ್ಟೋದ್ರಿಂದ ಇದು ಬೇರೆ ಕಡೆ ಹೋಗಬಾರ್ದು. ಇಲ್ಲ ಒಂದು ಕಡೆನೇ ಸ್ಟೋರಾಗಿ ಈ ಅಷ್ಟು ಜಾಗಕ್ಕೆ ಮಾತ್ರ ನೀರು ಹೋಗಬೇಕು, ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಈ ನಮ್ಮ ರೈತರು ಈ ರೀತಿ ಆ ಕಡೆ ಈ ಕಡೆ ದಿಬ್ಬನ ಕಟ್ಟಿರೋದು. ಹಾಗೆ ಎಲ್ಲನೂ ಈ ರೀತಿ ಸಿದ್ಧ ಆದಮೇಲೆ ಈ ಏನು ನಾವು ರೆಡಿ ಮಾಡ್ಕೊಂಡಿರ್ತೀವಿ, ಇದ್ರ ತುಂಬ ನೀರನ್ನ ಹಾಯಿಸ್ಬೇಕು. ನೀರು ಹಾಯಿಸಿ ಇದನ್ನು ಫುಲ್ಲು ನೆನೆಯಕ್ಕೆ ಬಿಟ್ಬಿಟ್ಟು ಫುಲ್ಲು ಅದು ಫುಲ್ ಭರ್ತಿಯಾಗಿ ಅದು ಇದಾಗಬೇಕು.